ಆಗಿ ಡೈಮಂಡ್ ನೋಸ್ ಪಿನ್ನ ವೇರ್ ಮಾಡಿದ್ದೀನಿ. ಯಾರು ಕೊಡಿಸಿದ್ದು? ಮಧುನ ಡೈಮಂಡ್ ನೋಸ್ ಪಿನ್ ಬರ್ಡೇಗೆ ಗಿಫ್ಟ್ ಮಾಡಿದ್ದು. Hello, welcome back my YouTube channel. So
ನಾವಿವತ್ತು ಡೈಮಂಡ್ ನೋಸ್ಪಿನ್ನ ಎಕ್ಸ್ಚೇಂಜ್ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಸೊ ಅಂದ್ಕೊಂಡಿರಲಿಲ್ಲ ಎಕ್ಸ್ಚೇಂಜ್ ಆಗುತ್ತೆ ಅಂತ. ಸೊ ಫೈನಲಾಗಿ ಎಕ್ಸ್ಚೇಂಜ್ ಆಯಿತು. ನಾವು ಹೊರಟಿದ್ದು ಫಸ್ಟು ನಾವು ನವರತ್ನಂ ಜ್ಯುವೆಲರಿಗೆ ಹೋದ್ವಿ, ಅಲ್ಲಿ ಎಕ್ಸ್ಚೇಂಜ್ ಇದೆಯಾ ಅಂತ. ಸೊ ಇಲ್ಲ, ನಾರ್ಮಲ್ ಇದಕ್ಕೇ ಹೋಗ್ಬಿಡಿ, ಮಲಬಾರ್ ಗೋಲ್ಡ್ಗೆ, ಅಲ್ಲೇ ಎಕ್ಸ್ಚೇಂಜ್ ಎಲ್ಲ ಸಿಗುತ್ತೆ, ಬಿಲ್ ಕೂಡ ಸಿಗುತ್ತೆ ಅಂತ ಕೂಡ ಹೇಳಿದರು. ನಾವು ಹೊರಟಿದ್ದು 7, 7:30, 7 ಆಗಿತ್ತು ಅನಿಸುತ್ತೆ. ಸೊ ಕತ್ತಲೆ ಆಗಿಬಿಟ್ಟಿತ್ತು. ಫೈನಲ್ಲಾಗಿ ನಾವು ಬಂದಿದ್ದು ಮಲಬಾರ್ ಗೋಲ್ಡ್ಗೆ.
ಡೈಮಂಡ್ ನೋಸ್ ಪಿನ್ ಕೊಡಿಸ್ತಾ ಇದೆಯಲ್ಲ, ಎಷ್ಟು ಕೊಡಿಸ್ತಾ?
150
₹1 ಖರ್ಚಿಲ್ಲ.
ಕೆರೆ ನೀರನ್ನು.
ನಾನು ನಿನಗೆ 100 ರೂಪಾಯಿ ಎಕ್ಸ್ಟ್ರಾ ನಾನೇ ಕೊಡಿಸ್ತಿದ್ದೀನಿ. 1 ರೂಪಾಯಿ
ಪಾರ್ಟಿ ಮಾಡ್ಬೋದು.
1 ರೂಪಾಯಿ ಖರ್ಚಾಗಿಲ್ಲ ಅವ್ನಿಗೆ.
ಫೈನಲ್ ಆಗಿ ಬಿಲ್ಲೆಲ್ಲ ಆಗೋಷ್ಟೊತ್ತಿಗೆ ಅಟ್ಲೀಸ್ಟ್ ನಾವು ಟೈಮ್ ತೊಗೊಂಡಿರೋದಂತೂ ಒಂದು ಅರ್ಧ ಒನ್ ಅವರ್ ಅಂತೂ ಟೈಮ್ ಆಗಿದೆ. ಇದು ಅಲ್ಲಿಂದ ಬಿಲ್ ತರಿಸಿ ತುಂಬಾ ಲೇಟ್ ಆಗಿಬಿಟ್ಟಿತ್ತು. ಹಂಗೆ ಫೈನಲ್ ಆಗಿ ಕೂಡ ಪ್ಯಾಕಪ್ ಆಗ್ತಾಯಿದೆ. ನನಗಂತೂ ಸಖತ್ ಖುಷಿ ಆಗ್ತಾಯಿತ್ತು. ಹಂಗೆ ಅವ್ರು ತುಂಬಾ ಸಖತ್ತಾಗಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು, ಇದು ಕಾರ್ಡು ಇದು ಇರಲೇಬೇಕು ಕಂಪಲ್ಸರಿ, ನೀವು ಡೈಮಂಡ್ ಎಕ್ಸ್ಚೇಂಜ್ ಮಾಡಬೇಕು ಅಂತಂದರೆ. ಅವರು ಅಷ್ಟು ಕೇರ್ಫುಲ್ಲಾಗಿ ಕೊಟ್ಟಿದ್ದಾರೆ, ಇದನ್ನೆಲ್ಲ ನೀಟಾಗಿ ಇಟ್ಕೊಳ್ಳಿ ಅಂತ. ಹಾಗೇನೇ ನಾವು ಅಲ್ಲಿಂದ ಹೊರಟಿದ್ದು ಪಾವ್ ಬಜ್ಜಿ ಏನಾರ ಚಾಟ್ಸ್ ತಿನ್ನೋಣ ಅಂದ್ಬಿಟ್ಟು ಪಾವ್ ಬಜ್ಜಿ ಮತ್ತು ಪಾನಿಪುರಿ ತಿನ್ನೋಣ ಅಂತ. ನಮ್ಮ ಯಜಮಾನ್ರು ಪಾವ್ ಬಜ್ಜಿ ತಿನ್ನೋದು ಹೆಂಗೆ ಅಂತ ತೋರಿಸ್ತಾ ಇದ್ರು. ನಾನು ಅವ್ರನ್ನ ನೋಡಿ ನಗಾಡ್ತಾ ಇದ್ದೆ. ಹಾಗೆ ಇಲ್ಲಿಂದ ಮುಗಿಸ್ಕೊಂಡು ನಾವು ಹೊರಟಿದ್ದು ಮನೆಗೆ.
ಹಾಗೆಯೇ ನಿನ್ನೆ ವ್ಲಾಗ್ನ ಎಂಡ್ ಮಾಡೋಕ್ಕೆ ಆಗಲಿಲ್ಲ, ನೈಟು ಆಗಿಬಿಟ್ಟಿತ್ತು ಒಂದು 9, 9:30. ಸೊ ಅವಾಗ ಏನು ವ್ಲಾಗ್ ಎಂಡ್ ಮಾಡೋದು, ನಾಳೆ ವ್ಲಾಗ್ನ ಎಂಡ್ ಮಾಡೋಣ, ಇನ್ನೂ ಸ್ವಲ್ಪ ವಿಷಯ ಹೇಳ್ಬಿಟ್ಟು ಅಂದ್ಬಿಟ್ಟು. ಸೊ ಇವಾಗ ಬಂದಿದ್ದೀನಿ. ಫೈನಲ್ ಆಗಿ ಡೈಮಂಡ್ ನೋಸ್ ಪಿನ್ನ ವೇರ್ ಮಾಡಿದ್ದೀನಿ. ಯಾರು ಕೊಡಿಸಿದ್ದು? ಮಧುನ ಡೈಮಂಡ್ ನೋಸ್ ಪಿನ್ ಬರ್ಡೇಗೆ ಗಿಫ್ಟ್ ಮಾಡಿದ್ದು ಅಂತ ಹೇಳ್ತೀನಿ. ಯಾರು ಏನು ಫುಲ್ ಹೇಳ್ತೀನಿ ಡೀಟೇಲಾಗಿ. ಸೊ ನಂದು ಹಳೇ ನೋಸ್ ಪಿನ್ ಇತ್ತು ಡೈಮಂಡ್ದೇ, ಅಪ್ಪ ಕೊಡಿಸಿದ್ದು ಡೈಮಂಡ್ ನೋಸ್ ಪಿನ್ನು. ಸೊ ಅದನ್ನು ಹಾಕೊಳ್ಳೋಕ್ಕೆ ಆಗ್ತಿರಲಿಲ್ಲ, ಯಾಕಂದರೆ ಅದು ರಿಂಗ್ ಥರ ಇತ್ತು, ನನಗೆ ಅಸಹ್ಯವಾಗಿ ಕಾಣಿಸ್ತಾ ಇತ್ತು. ಸೊ ಅದನ್ನು ಎಕ್ಸ್ಚೇಂಜ್ ಮಾಡಿಬಿಟ್ಟು, ಸೊ ಈ ಥರ ಚಿಕ್ಕದು ಸ್ಟಡ್ಸ್ ಥರ ಡೈಮಂಡ್ ಬೇಕು ಅಂದ್ಬಿಟ್ಟು ಮಧುನ ಕೇಳಿದ್ದೆ. ಸೊ ಇದನ್ನು ಎಕ್ಸ್ಚೇಂಜ್ ಮಾಡಿಕೊಡಿ ಅಂತ. ಸೊ ಅವರು ಆಯಿತು, ಇದ್ರ ಮೇಲೆ ಎಷ್ಟೇ ಆದ್ರೂ ನಾನು ಹಾಕಿ ಕೊಡಿಸ್ತೀನಿ ನಡಿ ಅಂತ ಅಂದರು. ಸೊ ಅದಕ್ಕೆ ಫೈನಲ್ಲಾಗಿ ಹೋದ್ವಿ ಅಲ್ಲಿಗೆ. ಅಲ್ಲಿಗೆ ಹೋಗಿ ಮಲಬಾರ್ ಗೋಲ್ಡಲ್ಲಿ ಅನಿಸುತ್ತೆ. ಸೊ ಮಲಬಾರ್ ಗೋಲ್ಡಲ್ಲಿ ಎಕ್ಸ್ಚೇಂಜ್ ಮಾಡಿದ್ವಿ. ಅಲ್ಲಿ ಫಸ್ಟು ಎಕ್ಸ್ಚೇಂಜ್ ಮಾಡ್ಕೋತಾ ಇರಲಿಲ್ಲ, ಯಾಕೆ ಅಂದರೆ ನನ್ನ ಹತ್ರ ಏನೂ ಇರಲಿಲ್ಲ. ಅಂದರೆ ಇದ್ರದ್ದು ಕಾರ್ಡ್ ಇರಬೇಕಿತ್ತು, ಡೈಮಂಡ್ ಕಾರ್ಡು. ಆ್ಯಂಡ್ ಅದು ಅಟ್ಲೀಸ್ಟ್ ಬಿಲ್ ಆದರೂ ಕೂಡ ಇರಬೇಕು. ಸೊ ಬಿಲ್ಲು ಕೂಡ ಇರಲಿಲ್ಲ ನನ್ನ ಹತ್ರ, ಅದಕ್ಕೇ ಎಕ್ಸ್ಚೇಂಜ್ ಮಾಡ್ಕೊಳಕ್ಕಾಗಲ್ಲ ಅಂದರು. ಸೊ ಆಮೇಲೆ ಮಂಡ್ಯ ಮಲಬಾರ್ ಗೋಲ್ಡ್ಗೆ ಅವರೇ ಫೋನ್ ಮಾಡಿ ಸೊ ಬಿಲ್ ತೆಗ್ಸಿ ಯಾರ ನಂಬರಲ್ಲಿದೆ ಅಂತ ಕೂಡ ಹೇಳಿದೆ. ಸೊ ಆವಾಗ ಬಿಲ್ಲೆಲ್ಲ ಬಂದಮೇಲೆ ಸೊ ಎಕ್ಸ್ಚೇಂಜ್ ಆಯಿತು ಫೈನಲಿ. ಸಖತ್ತಾಗಿ ಕಾಣಿಸ್ತಾ ಇದೆ. ನನಗಿಷ್ಟೇ ಸಾಕು, ತುಂಬ ದೊಡ್ಡದಾಕೊಳ್ಳೋಕ್ಕೂ ನನಗಿಷ್ಟ ಇಲ್ಲ. ನನಗಂತೂ ಸಖತ್ ಖುಷಿ ಆಗ್ತಿದೆ, ಯಾಕಂದರೆ ನಮ್ಮ ಪಪ್ಪನೇ ಗಿಫ್ಟ್ ಕೊಟ್ಟಿರೋ ಥರ ನನ್ನ ಬರ್ಡೇಗೆ ಅನ್ನಿಸ್ತಾ ಇದೆ. ಇದು ನಮ್ಮ ಪಪ್ಪನ ಗಿಫ್ಟು, ಸೊ ಹ್ಯಾಪಿ ಅನಿಸುತ್ತೆ ನನಗೆ. ಸೊ ಹಾಗೇನೇ ಇನ್ನೊಂದೇನಪ್ಪ ಅಂದರೆ ಎಷ್ಟಾಯಿತು ಅಂತ ಹೇಳ್ತೀನಿ. 7500, 7500 ಆಗಿದ್ದು. ನಮ್ಮದು ಹಳೇದು ಹಾಕ್ಕೊಂಡಿದ್ದು 7000ಗೆ ಅನಿಸುತ್ತೆ, 500 ಎಕ್ಸ್ಟ್ರಾ ಆಗಿತ್ತು. ಸೊ ಅದೆಲ್ಲ ಆಫರು ಸಮಥಿಂಗ್ ಏನೋ ಅಂದ್ಬಿಟ್ಟು ಅವರೇ ಎಕ್ಸ್ಟ್ರಾ ನಮಗೆ 100 ರೂಪಾಯಿ ಕೊಟ್ಟರು. ಸರಿ ಅಂದ್ಬಿಟ್ಟು ಎಲ್ಲನೂ ಫಿನಿಶ್ ಮಾಡ್ಕೊಂಡು ಆಚೆ ಬಂದ್ವಿ. ಫೈನಲಾಗಿ ಕೂಡ ವೇರ್ ಮಾಡಿದ್ದೀನಿ, ತುಂಬಾ ಸಖತ್ತಾಗಿತ್ತು. ನನಗೆ ತುಂಬ ತುಂಬ ದಿನದಿಂದ ಆಸೆ ಇತ್ತು ಡೈಮಂಡ್ ನೋಸ್ಪಿನ್ ಹಾಕ್ಕೋಬೇಕು, ಸೊ ಅದು ಸುಮ್ಮನೆ ಬಿದ್ದಿದೆಯಲ್ಲ ಮನೇಲಿ ಅಂತ ಫೈನಲಾಗಿ ವೇರ್ ಮಾಡಿದ್ದೀನಿ. I am so happy. Yeah, ಆಗ ನಮ್ಮ ಯಜಮಾನ್ರು ಏನೂ ಗಿಫ್ಟ್ ಕೊಟ್ಟಿಲ್ವಾ ಹಾಗೆ ಹಿಂಗೆ ಅಂತ ಕೇಳ್ಬೋದು. ನಾನು ಅವ್ರನ್ನ ಕೇಳೋದು ಇಲ್ಲ, ಅವ್ರನ್ನ ಕೊಡ್ಸೋದು ಇಲ್ಲ. ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಲ್ಲ ಆ ಥರ ಗಿಫ್ಟೇ ಬೇಕು ಹಾಗೆ ಬೇಕು ಅಂತ. ಸೊ ಇಷ್ಟೇ ಮುಗೀತು. ಹಾಗೇನೆ ಇಲ್ಲಿವರೆಗೂ ನೋಡಿದ್ದಕ್ಕೆ thank you so much. Next ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.